ನಮಸ್ತೆ. ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು Pkm two ಅಂತಕ್ಕಂಥ ವೆರೈಟಿ ನುಗ್ಗೆ. ಈಗ ಮಂಗಳೂರು ಆ ಏರಿಯಾದಲ್ಲಿ ಇದಕ್ಕೆ ತುಂಬ ಡಿಮ್ಯಾಂಡ್ ಇದೆ. ಬೇಸಿಗೆನಲ್ಲಿ ಜನವರಿ ಫೆಬ್ರವರಿ ಈ ಈ ಟೈಮಲ್ಲಿ ನುಗ್ಗೆಕಾಯಿಗೆ ಮಂಗಳೂರು, ಪುತ್ತೂರು, ಸೌತ್ ಕೆನರಾ, ಕಾರ್ಕಳ ಈ ಕಡೆ ಎಲ್ಲ ಒಳ್ಳೆ ಡಿಮ್ಯಾಂಡ್ ಇರುತ್ತೆ. ಯಾಕೆ ಅಂದರೆ ಅವ್ರ ಹತ್ರ ಈ ನುಗ್ಗೆಕಾಯಿ ಬರೋದಿಲ್ಲ, ಮಳೆಗಾಲದಲ್ಲೂ ಬರೋದಿಲ್ಲ. ಎಲ್ಲ ಏನಂತ ತಿಳ್ಕೊಬಿಟ್ಟಿದ್ದಾರೆ, ಎಕರೆಗಟ್ಟಲೆ ನುಗ್ಗೆಕಾಯಿನ ಹಾಕ್ತಾರೆ. ಮಳೆ ಹೋಯಿತು ಅಂತಂದರೂ ಹೂವೆಲ್ಲ ಡ್ರಾಪ್ಔಟ್ ಆಗುತ್ತೆ, ಅಥವಾ ನಾವು ಕೃತಕವಾಗಿ ಬೋರ್ವೆಲ್ ನೀರು ಕಟ್ಟಿದ್ರೂ ಕೂಡ ಉದುರೋಗುತ್ತೆ. ಇದೇನಿದ್ರು ಶುಷ್ಕ ವಾತಾವರಣದಲ್ಲಿ ಬೆಳೀತಕ್ಕಂಥ ಒಂದು ಬೆಳೆ. ಏಯ್ಟ್ ಬೈ ಟ್ವೆಲ್ಲಲ್ಲಿ ಹಾಕ್ಬೋದು, ಟೆನ್ ಬೈ ಫಿಫ್ಟೀನ್ಗೆ ಹಾಕ್ಬೋದು. ಈ ರೀತಿ ಹಾಕೋದ್ರಿಂದ ಹೈ ಡೆನ್ಸಿಟಿನಲ್ಲೂ ನಾವು ಇದನ್ನು ಬೆಳಿಬೋದು. ಮತ್ತು ಇದರಲ್ಲಿ ಇನ್ನೊಂದೇನಪ್ಪ ಅಂತಾರೆ, ಇದು Pkm two ಕರೆಕ್ಟಾಗಿ ನೋಡಿ ಎಂಬತ್ತು ಸೆಂಟಿಮೀಟ್ರ್ ಇರುತ್ತೆ, ಅರವತ್ತು ಎಪ್ಪತ್ತು ಸೆ ಎಪ್ಪತ್ತರಿಂದ ಎಂಬತ್ತು ಸೆಂಟಿಮೀಟ್ರ್ ಇರುತ್ತೆ. ಇಲ್ಲಿ ಜನಕ್ಕೆ ಕನ್ಫ್ಯೂಸ್ ಇರೋದೇನು ಅಂತಂದರೆ ಕನ್ಫ್ಯೂಸ್ ಇರೋದೇನು ಅಂತಾರೆ, ಇದು ನೋಡಿ Pkm one ತೋರ್ಸೋಕ್ಕೆ ಅಂತಲೇ ತಗೊಂಬಂದಿಟ್ಟಿರೋದು. ಇಲ್ಲಿ ನೋಡಿ ಎಷ್ಟುದ್ದಿದೆ, ಇದು ಒಂದು ಮೀಟ್ರಿಗೂ ಕೂಡ ಜಾಸ್ತಿ ಇದೆ.
So Pkm one ಉದ್ದ,
Pkm one ಇರೋದು ಏನಾಗುತ್ತೆ, ತುಂಬ ಉದ್ದ ಇರುತ್ತೆ. ಇದ್ರದ್ದೇನು ಅಂತಂದರೆ ಇದರಷ್ಟು ಬೀಜಗಳಿರೋದಿಲ್ಲ. ಈಗ ನೋಡಿ ಇದರಲ್ಲಿ ಎಷ್ಟು ಬೀಜ ಇದೆ, ಇದು ಬೀಜಗಳಿರ್ತದೆ. ಇದು ನೋಡಿ ಈ ಎರಡರಷ್ಟು ಉದ್ದ ಇದೆ ಇದು ಕಾಯಿ. ಇದರಲ್ಲಿ ಬೀಜಗಳ ಸಂಖ್ಯೆ ಕಡಿಮೆ ಇರುತ್ತೆ, ಪಲ್ಪ್ ಜಾಸ್ತಿ ಇರುತ್ತೆ, ತಿನ್ಲಿಕ್ಕೆ ಭಾಳ ಚೆನ್ನಾಗಿರುತ್ತೆ. ಆದರೆ ಇದನ್ನು ಯಾವ ಬ್ಯಾಗ್ಗೆ ಹಾಕೊಂಡು ಹೋಗೋದು?
ಸೊ ಮಾರ್ಕೆಟಲ್ಲಿ ತೊಗೊಳಕ್ಕೆ ಹಿಂಸೆ ಆಗುತ್ತೆ.
ಹಾಂ, ಮಾರ್ಕೆಟಲ್ಲಿ ಏನಾಗುತ್ತೆ, ಇದನ್ನು ತಗೊಂಡು ಹೋಗ್ಬೇಕು ಅಂತಾರೆ, ಬ್ಯಾಗ್ನಿಂದ ಈಚೆಗೆ ಬಂದಿರುತ್ತೆ. ಬಸ್ಸಲ್ಲಿ ತಗೊಂಡು ಹೋಗ್ಬೇಕು ಅಂದರೆ ಈಚೆಗೆ ಬಂದಿರುತ್ತೆ. ಮತ್ತು ನಾವು ಪ್ಯಾಕ್ ಮಾಡಬೇಕು ಅಂತಂದರೂ ಕಷ್ಟ.
ತುಂಡಾಗಿ ಕತ್ತರಿಸಿದ್ರೂ ಲೈಫ್ ಇರಲ್ಲ,
ಸೊ ತುಂಡ ಕಟ್ ಮಾಡಿದ್ರೆ ಇದರ ಇದೆಲ್ಲ ಹೋಗುತ್ತೆ. ಸೊ ಈ ಕಾರಣಕ್ಕಾಗಿ ಏನಾಗುತ್ತೆ, Pkm two ನಿಮಗೆ ಅರವತ್ತರಿಂದ ಎಂಬತ್ತು ಸೆಂಟಿಮೀಟ್ರ್ ಇರ್ತಕ್ಕಂಥ ಏನು P K M variety two ಇದೆಯಲ್ಲ, ಅದು ಚೆನ್ನಾಗಿದೆ. ಮತ್ತು ಇದರಲ್ಲಿ ಭಾಗ್ಯ ಅನ್ನೋ ಇನ್ನೊಂದು ವೆರೈಟಿ ಇದೆ, ಅದು ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಚಿ ತಿನ್ನೋದಕ್ಕೆ. ಆದರೆ ಮಾರ್ಕೆಟಲ್ಲಿ ವ್ಯತ್ಯಾಸ ಆಗೋದೇನು ಅಂತಂದರೆ, ಮಾರ್ಕೆಟಲ್ಲಿ ಬಾಯಿ ತಿನ್ನೋಕ್ಕೂ ಮೊದಲೇ ಕಣ್ಣು ತಿನ್ನುತ್ತೆ. ಸೊ ಜನ ಏನು ಮಾಡ್ತಾರೆ ಅಂತಾರೆ, ಇದು ಬಲ್ತೋಗಿದೆ ಅಂತ ತಿಳ್ಕೊತಾರೆ. ನಿಜವಾಗ್ಲೂ ಭಾಗ್ಯ ವೆರೈಟಿನಲ್ಲಿ ಪಲ್ಪ್ ರೇಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಯಾಕೆ ಈಗ ಭಾಗ್ಯ ಚೆನ್ನಾಗಿದ್ರೆ ಯಾಕೆ ಇದು ಮಾಡಿದ್ರೆ ಅಂದರೆ, ಈಗ ಭಾಗ್ಯ ನಾವು ಮನೆ ತಿನ್ನೋಕೆ ನಾವು ಹಾಕೊಂಡಿದ್ದೀವಿ, ನಮಗೆ ಗೊತ್ತಾಗಿದೆ ಬಲ್ ಬಲ್ತೋಗಿರಲ್ಲ ಅಂತ. ಸೊ ಇದು ಅಂಗಡಿಯವನು ತಗೊಂಡೋಗಿ ಈ ಥರ ಈ ಮೂರು ಮೂಲೆ ಬಂದ್ಬಿಟ್ಟಿರೋದನ್ನೀಗ ತಗೊಂಡೋಗಿ ಕೊಟ್ಟರೆ ಇದು ಬಲ್ತೋಗಿರುತ್ತೆ. ರೈತರು ಹಾರ್ವೆಸ್ಟ್ ಮಾಡ್ಬೇಕಾರೆ ಈ ಹೆಬ್ಬೆಟ್ಟು ಸೈಜ್ ಏನಿರುತ್ತೆ ನೋಡಿ, ಇದು ಈ ಹೆಬ್ಬೆಟ್ಟು ಸೈಜು, ಹೆಬ್ಬೆಟ್ಟು ಸೈಜಲ್ಲಿ ನಾವು ಹಾರ್ವೆಸ್ಟ್ ಮಾಡಬೇಕು. ಆಗ ಏನಾಗಿದೆ ತಿನ್ನೋರಿಗೆ, ಹಾಂ ಯಾವುದೇ ತಳಿ ಆದ್ರೂ ನೋಡಿ, ಈಗ ಇಲ್ಲಿ ಬನ್ನಿ, ಈಗ ಇದು ಒಂದು ಹೆಬ್ಬೆಟ್ಟು ಗಾತ್ರ ಇದೆ,
ಯಾವುದೇ ತಳಿ ಆದ್ರೂ.
ಇದು ಹೆಬ್ಬೆಟ್ಟು ಗಾತ್ರಕ್ಕೆ ಒಂದು ಸ ಹೆಬ್ಬೆಟ್ಟು ಗಾತ್ರ ಇರಬೇಕು ಇದು. ಆ್ಯಕ್ಚುಲಿ ಎಲ್ಲ ಹಾರ್ವೆಸ್ಟ್ ಮಾಡಿಬಿಟ್ಟಿದ್ದೀವಿ. ಇಲ್ಲಿ ಬನ್ನಿ, ಈ ಹೆಬ್ಬೆಟ್ಟು ಗಾತ್ರದ ಅದನ್ನು ಹಾರ್ವೆಸ್ಟ್ ಮಾಡಬೇಕು. ಈ ಕೈನ ಹೆಬ್ಬೆಟ್ಟೇನಿರುತ್ತೆ ಆ ಥರದದನ್ನು ಹಾರ್ವೆಸ್ಟ್ ಮಾಡಬೇಕು. ಆಗ ನಮಗೂ ತೂಕನೂ ಸರಿ ಬರುತ್ತೆ.
ಈಗ ಕಾಯಿಗಳು ಎಷ್ಟು ಬಿಡ್ತಾ ಇದೆ ಇದು ಪಿ ಕೆ ಎಮ್ ಟು ಇದು?
ಪಿ ಕೆ ಎಮ್ ಟು ಈಗ ನನಗೊಂದು ಇಪ್ಪತ್ತು ಕೆ ಜಿ ಆವ್ರೇಜ್ ಗಿಡದಲ್ಲಿ ಸಿಗ್ತಾ ಇದೆ ಒಂದು ಗಿಡಕ್ಕೆ.
ಒಂದು ಸೀಸನಲ್ಲಿ ವರ್ಷಕ್ಕೆ ಎಷ್ಟು ಸತಿ ಬಿಡುತ್ತೆ ಇದು?
ಹಾಂ, ಒಂದು ಸೀಸನಲ್ಲಿ. ವರ್ಷಕ್ಕೆ ಡಿಪೆಂಡ್ ಅಪಾನ್ ಸಿಚುವೇಶನು. ಮಳೆ ಜಾಸ್ತಿ ಆಯಿತು ಅಂದರೆ ಒಂದೇ ಸತಿ. ಈಗ ಈಗ ನೋಡಿ, ಈಗ ಹಾರ್ವೆಸ್ಟ್ ಮಾಡಿದ್ದೀನಿ, ಈಗ ಮೇಲ್ಗಡೆ ಇರೋ ಹೂವೆಲ್ಲ ಹೂವೆಲ್ಲ ಮತ್ತೆ ಫ್ರೂಟ್ ಸೆಟ್ಟಿಂಗ್ ಆಗ್ತಾಯಿದೆ. ನಾವು ಕೆಳಗಡೆ ಬಂದು ಬಂದದ್ದನ್ನು ಬಂದು ಬಂದ ರೀತಿಯಲ್ಲೇ ಆವಾಗವಾಗಲೇ ಹಾರ್ವೆಸ್ಟ್ ಮಾಡ್ತಾಯಿದ್ರೆ ಮುಂದ್ಗಡೆ ಇರ್ತಕ್ಕಂಥದ್ದು ಏನು ಮತ್ತೆ ಫ್ರೂಟಿಂಗ್ ಆಗ್ತಾ ಇರುತ್ತೆ.
ಬಿಡ್ತಾನೆ ಇರುತ್ತೆ.
ಮತ್ತು ಇನ್ನೊಂದೇನಪ್ಪ ಅಂತಾರೆ ನೋಡಿ, ಇದು ಈ ಗಿಡ ಮಾಡಲ್ಲು. ಇಲ್ಲೇನಾಗುತ್ತೆ, ನಾವು ನುಗ್ಗೆನ ಬೆಳಿಬೇಕು ಅಂತಂದರೆ ಫಸ್ಟು ಎರಡಡಿಗೆ ಕುಡಿ ಮುರಿದಿದ್ದೀವಿ. ಇಲ್ಲಿ
ಹಾಂ ಹಾಂ
ಎರಡಡಿ ಕುಡಿ ಮುರಿದಾಗ ಈ ಬ್ರಾಂಚಸ್ ಓಪನ್ ಆಗಿದೆ. ಮತ್ತೆ ಇಲ್ಲಿ ಬಂತು, ನಾಲ್ಕು ಅಡಿಗೆ ಇಲ್ಲಿ ಕುಡಿ ಮುರಿದಿದ್ದೀವಿ. ಸೊ ಆಗ ನೋಡಿ ಈ ರೀತಿ ಇರುತ್ತೆ. ಈಗ ನೋಡಿ, ನಾವು ಅಲ್ಲಿ ಕುಡಿ ಮುರಿಯೋದು ಲೇಟಾಗಿ ನೋಡಿ, ಇದು ಕುಡಿ ಮುರಿದಿದ್ದೀವಿ, ಇದು ಬುಷ್ ಆಯ್ತಾ ಇದೆ, ಮತ್ತೆ ಇಲ್ಲಿ ಹೋಯ್ತಾ ಇದೆ, ಇಲ್ಲೂ ಕುಡಿ ಮುರಿತೀವಿ. ಈಗ ನೋಡಿ, ಇದು ಕೇರ್ ಮಾಡದೆ ಒಂದು ಸತಿ ಕುಡಿ ಮುರಿದು ಬಿಟ್ಬಿಟ್ವಿ.
ಓಕೆ.
ಇದು ಹೆಂಗದೆ ನಂದಿ ಕಂಬದ ಥರ ಮೇಲಕ್ಕೆ ಹೋಯ್ತಾ ಇದೆ.
ಹಾಂ
ಸೊ ಇದರಲ್ಲಿ ನಾವೇನು ಮಾಡಬೇಕು, ಹಾರ್ವೆಸ್ಟ್ ಮಾಡೋಕೆ ಹೋಯ್ತೀವಿ ಅಂತಂದರೆ ಬಗ್ಗಿಸ್ತೀವಿ ಅಂದರೆ ಕೊಂಬೆಗಳು ಮುರಿದೋಯ್ತದೆ.
ಹಾಂ ಹಾಂ
ಸೊ ಈ ರೀತಿ ನಾವೇನು ಮಾಡಬೇಕು, ಸಣ್ಣ ಸಣ್ಣ ಬ್ರ್ಯಾಂಚ್ಗಳೇ ಡೆವಲಪ್ ಆಗೋ ರೀತಿನಲ್ಲಿ ಮಾಡ್ಕತ್ತು ಅಂತಂದರೆ ಇದು ನೋಡಿ ಈ ರೀತಿ ಮಾಡ್ಕೋಬೇಕು. ಈಗ ನೋಡಿ, ಎಲ್ಲ ಬ್ರ್ಯಾಂಚು ಡೆವಲಪ್ ಆಗದೆ, ಸೈಡ್ ಬ್ರ್ಯಾಂಚಸ್ಸು. ಈಗ ನಮ್ಗೆ ಹಾರ್ವೆಸ್ಟ್ ಮಾಡೋಕ್ಕೆ ಈಸಿ. ಮೇಲೆ ಕಾಯಿ ಬಂತು ಅಂದರೆ ತಾನೇ ಕೆಳಗಡೆ ಬರುತ್ತೆ. ಅದೇ ಇದು ಹಂಗಾಗಲ್ಲ, ಇದು ದಪ್ಪ ಆಗ್ಬಿಟ್ಟದೆ, ಕೋಲು ಮೇಲೆ ಕೊಟ್ಟೋಗ್ಬಿಟ್ಟಿದೆ. ಸೊ ಈ ಈ ಡಿ ಇದನ್ನ ನಾವು ಬೆಳೆಸ್ಬೇಕಾದ್ರೆ ಯೋಚನೆ ಮಾಡ್ಕೋಬೇಕು. ಎರಡು ಅಡಿ ಬಂತ ಕುಡಿ ಮುರಿಬೇಕು, ನಾಲ್ಕು ಅಡಿ ಬಂತ ಕುಡಿ ಮುರಿಬೇಕು. ಸೊ ಕುಡಿ ಮುರಿದು ಮುರಿದು ನಾವೇನು ಮಾಡಬೇಕು, ಅಲ್ಲಿ ಬ್ರಾಂಚಸ್ಸು ಡೆವಲಪ್ ಆಗೋ ರೀತಿಯಲ್ಲಿ ಮಾಡಬೇಕು.
ಎತ್ತರ ಹೋಗ್ದಿದಂಗೆ ನೋಡ್ಕೋಬೇಕು.
ಹಾಂ, ಎತ್ತರ ಹೋಗದೆ ಇರಾಗ ಇಲ್ಲಿ ನೋಡಿ, ಈ ರೀತಿ ಕುಡಿ ಮುರಿದು ಮ್ಯಾನೇಜ್ ಮಾಡಿದ್ದೀವಿ. ನಾವಿಲ್ಲಿ ಕುಡಿ ಮುರಿದ್ರೆ ಮತ್ತೆ ಅಲ್ಲೇ ಬರ್ತಾ ಇದು ಒಂದೊಂದು ಸತಿ. ಈಗ ನೋಡಿ, ಇಲ್ಲಿ ಮುರಿದಿದ್ದೀವಿ, ಇಲ್ಲಿ ಎರಡಾಗಿದೆ. ಈಗ ಇದನ್ನು ಮತ್ತೆ ಮುರಿಬೇಕು, ಇಲ್ಲ ಅಂದರೆ ಇದು ನೆಟ್ ನೆಟ್ಗೆ ಹೋಗುತ್ತೆ ಇದರಲ್ಲಿ. ಸೊ ಈ ಈ ರೀತಿ ನಾವು ಮಾಡಬೇಕು. ಮತ್ತು ಆದಷ್ಟು ನೀರನ್ನು ಹದಿನೈದು ದಿನ ಇಪ್ಪತ್ತು ದಿನಕ್ಕೊಮ್ಮೆ ಡ್ರಿಪ್ಪಲ್ಲಿ ಕೊಡೋದು ಬೆಟ್ರು. ಎಷ್ಟು ಬೇಕೋ ಅಷ್ಟು ಕೊಡೋದು. ಜಾಸ್ತಿ ಕೊಟ್ಟರೆ ಫ್ಲವರ್ ಡ್ರಾಪ್ ಔಟ್ ಆಗುತ್ತೆ. ಒಟ್ಟಾರೆ ಹೆಚ್ಚು ಏನೋ ಶುಷ್ಕ ವಾತಾವರಣ ಇದ್ದರೆ ಒಳ್ಳೆ ಬೆನಿಫಿಟ್ಟು. ನೀರು ಜಾಸ್ತಿ ಆಯಿತು ಅಂತಂದರೆ ಇದರಲ್ಲಿ ಏನು ಅಂಥ ಬೆನಿಫಿಟ್ ಇರೋದಿಲ್ಲ.
ಸೊ ಕಪ್ಪಂಡಲ್ಲೂ ಬರುತ್ತಾ ಇದು?
ಹಾಂ, ಬ್ಲ್ಯಾಕ್ ಕಟನ್ ಸಾಯಿಲಲ್ಲೂ ಬರುತ್ತೆ, ರೆಡ್ ಸಾಯಿಲಲ್ಲೂ ಬರುತ್ತೆ.
ಆದರೆ ಮಳೆ ಜಾಸ್ತಿ ಆದಾಗ ಸ್ವಲ್ಪ ತೊಂದರೆ ಆಗುತ್ತೆ.
ಹಾಂ, ಮಳೆ ಜಾಸ್ತಿ ಆಯಿತು ಅಂತಾರೆ ಬ್ಲ್ಯಾಕ್ ಕಟನ್ ಸಾಯಿಲ್ ಆಗೋದೇ ಮೊದಲನೇ ಪ್ರಾಬ್ಲಮ್ ಅದೇ. ಒಂದು ಸುಮಾರಾಗಿ ಮಳೆ ಬಿತ್ತು ಅಂತಂದ್ರೂ ಎಲೆ ಎಲ್ಲ ಡ್ರಾಪ್ ಔಟ್ ಆಗ್ಬಿಡುತ್ತೆ, ಪೂರ್ತಿ ಫ್ಲವರ್ ಗಿವರ್ ಎಲ್ಲ ಡ್ರಾಪ್ ಔಟ್ ಆಗುತ್ತೆ.
ಇದರಲ್ಲಿ ಬರೀ ಕಾಯಿ ಮಾತ್ರ ಕೊಡ್ತಾ ಇದ್ದೀರಾ ಇಲ್ಲ ಎಲೆ ಏನಾದರೂ ಮಾರ್ತಾ ಇದ್ದೀರಾ?
ಇಲ್ಲ, ಎಲೆ ಏನೂ ಮಾರ್ತಾ ಇಲ್ಲ. ಎಲೆ ನಮಗೆ ಹೊಲ ಹೊಲ ತಾಕತ್ತಾಗಲಿ ಅನ್ನೋ ಕಾರಣಕ್ಕೆ ನಾವು ಎಲೆ ಸೊಪ್ಪೆಲ್ಲ ಉದುರ್ತದೆ, ಉದುರಿ ಭೂಮಿಗೆ ಒಳ್ಳೆ ನ್ಯೂಟ್ರಿಷನ್ ಸಿಗುತ್ತಲ್ಲ, ಆ ಕಾರಣಕ್ಕಾಗಿ ಎಲೆಯನ್ನು ನಾವು ಇದು ಮಾಡ್ತಾಯಿಲ್ಲ. ನಮಗೇನಪ್ಪ ಅಂತಾರೆ, ಇದು ತರದು ಭೂಮಿಗಿಡೋದು ಒಳ್ಳೆ ಗೊಬ್ಬರ ಆಗುತ್ತೆ.
ಕನಿಷ್ಠ ಇಪ್ಪತ್ತು ರೂಪಾಯಿ ಮೇಲೆ ಬಂದರೆ, ಹತ್ತು ರೂಪಾಯಿ ಮೇಲೆ ಬಂದರೆ ಮಾರ್ಕೆಟ್ಗೆ ಹೋಗುತ್ತೆ. ಹತ್ತು ರೂಪಾಯಿ ಬರ್ನಿಲ್ವಾ ತರದು ಹಸುಗೆ ಕೊಡ್ತೀವಿ, ಕುಯ್ದು ಹಸುಗೆ ಕೊಡ್ತೀವಿ. ಯಾಕಂದರೆ ಹತ್ತು ಇವತ್ತು ಒಂದು ಕೆ ಜಿ ಫೀಡ್ಸಿನ ಬೆಲೆನೇ ನಲ್ವತ್ತೈವತ್ತು ರೂಪಾಯಿ ಅದ. ಒಂದು ಕೆ ಜಿ ನುಗ್ಗೆಕಾಯಿನೇ ಕೊಡೋದು ಹಸುಗೆ, ತಿನ್ನುತ್ತೆ ನಮ್ಮ ಹಸು ನುಗ್ಗೆಕಾಯಿನಿಗೆ. ಸೊ ಈಗ ನಾವಿಲ್ಲಿ ಹಾಕಿರೋದೇನಪ್ಪ ಅಂದರೆ ಬರ್ತಕ್ಕಂಥ ಬೇಸಿಗೆನಲ್ಲಿ ಈ ಬಟರ್ ಫ್ರೂಟ್ ಗಿಡಗಳಿಗೆ ನೆರಳಾಗಲಿ ಅಂತ ಹಾಕಿದ್ದು. ಸೊ ಈಗ ಒಂದಷ್ಟು ದುಡ್ಡು ಬಂದಿದೆ ಇದರಲ್ಲಿ. ಇದನ್ನು ನೆಕ್ಸ್ಟು ಇದು ಮಳೆ ಬಿದ್ದ ತಕ್ಷಣ ಎಲ್ಲನೂ ಕಟ್ ಮಾಡ್ತೀವಿ, ಹೊಸ ಶೂಟ್ಗಳು ಬರೋ ರೀತಿ ಮಾಡ್ಕೋತೀವಿ. ಇದು ಎಷ್ಟೋ ಜನ ಹೇಳ್ತಾರೆ ನಮ್ಮ ನ್ಯಾಚುರಲ್ ಫಾರ್ಮಿಂಗು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತಕ್ಕಂಥವ್ರು ತೆಂಗಿನ ತೋಟದೊಳಗೂ ಹಾಕ್ತೀವಿ ಅಂತ. ತೆಂಗಿನ ತೋಟದಲ್ಲಿ ಆ್ಯಕ್ಚುಲಿ ನೆರಳಿದ್ರೆ, ನೆರಳಿದ್ದು ವಿತ್ ಮಳೆ ಏನಾದ್ರು ಒಯ್ದುಬಿಟ್ರೆ ಒಂದು ಕಾಯು ಅದರಲ್ಲಿ ಬರೋಲ್ಲ ಇದರಲ್ಲಿ. ಸೊ ನಾವು ಈ ರೀತಿ ಏನಾದರೂ ತೋಟದ ಒಳಗಡೆ ಮಾಡಬೇಕು ಅಂತಂದರೆ ನಾವು ಇದನ್ನು ಗೊಬ್ಬರಕ್ಕೋಸ್ಕರ ಮಾಡ್ಕೋಬೇಕಾಗತ್ತೆ ಹೊರತು ಇಳುವರಿ ತಗೊಳಕ್ಕಂತೂ ಸಾಧ್ಯ ಇಲ್ಲ. ಇದೇನಿದ್ರೂ ಶುಷ್ಕ ವಾತಾವರಣ ಏನು ಈ ಥರ ಓಪನ್ ಲ್ಯಾಂಡ್ಗಳಲ್ಲಿ ಇದನ್ನು ಬೆಳೆಯಿದ್ರೆ ಒಳ್ಳೆ ಲಾಭದಾಯಕವಾದ ಹೀಲ್ಡನ್ನು ನಾವು ತಗೋಬೋದು.
ಒಂದು ಎಕರೆಗೆ ಎಷ್ಟು ಸಸಿ ಬೇಕಾಗುತ್ತೆ ಅಂದಾಜು?
ಒಂದು ಎಕರೆಗೆ ನನ್ನ ಪ್ರಕಾರ ಇದು ಏಯ್ಟ್ ಬೈ ಟ್ವೆಲ್ಲು ಈ ರೀತಿ ಹಾಕಿದ್ರೆ ನಾನ್ನೂರೈವತ್ತು ಗಿಡ, ನಾನ್ನೂರಿಂದ
ಅದರಲ್ಲಿ ಎಷ್ಟು ಬದುಕುತ್ತೆ?
ಬದುಕೋದು ನಾವು ಹೆಂಗೆ ನೀರು ಕೊಡ್ತೀವಿ. ಈಗ ನಾವು ಇಲ್ಲಿ ಹಾಕಿರೋದೇನು ಅಂದರೆ ಫಿಫ್ಟಿ ಪರ್ಸೆಂಟ್ ಜರ್ಮಿನೇಷನ್ ಇರೋದು ಇದು ಯಾವುದೋ ಈ ಗಿಡ. ಇಲ್ಲಿ ನಾವು ಎರಡು ಬೀಜ ಹಾಕ್ತೀವಿ ಅಷ್ಟೇ. ಪಾಕೆಟಲ್ಲಿ ಗಿಡ ಮಾಡಿ ಹಾಕಿದ್ರೆ ನಲವತ್ತು ನಲವತ್ತೈದು ದಿನದ ಗಿಡ ಹಾಕಬೇಕಾಗತ್ತೆ. ಎರಡು ಬೀಜ ಹಾಕ್ಬಿಟ್ರೆ ಗಿಡ ಇಮಿಡಿಯೇಟಾಗಿ ಹನ್ನೊಂದು ದಿನಕ್ಕೆ ಬಂದ್ಬಿಡುತ್ತೆ.
ಭೂಮಿಲೇ ಎರಡೆರಡು ಬೀಜ ಹಾಕ್
ಹಾಂ, ಭೂಮಿಗೆ ಎರಡೆರಡು ಬೀಜ ಹಾಕ್ಬಿಡೋದು, ಅರ್ಧ ಅಡಿ ಬಿಟ್ಟು ಎರಡು ಬೀಜ ಹಾಕಬಿಡೋದು. ಸೊ ಇದು ಹದಿನೈದನೇ ದಿನಕ್ಕೆ ಎಲ್ಲ ಈಚೆ ಬಂದ್ಬಿಟ್ಟಿರ್ತವೆ. ಇಪ್ಪತ್ತನೇ ದಿನದ ಗಿಡನ ಬೇಕಾದ್ರೆ ಕಲ್ಕೊಟಲ್ಲಿ ಕಿತ್ತು ಎಲ್ಲಿ ಪಿಗ್ಗಿ ಅದ ಅಲ್ಲಿ ನೆಟ್ಕೋಬೋದು, ಎರಡಿರೋ ಕಡೆ ಒಂದು ಕಿತ್ತು.
ಸೊ ಸೊ ಎರಡು ಇರುತ್ತೆ, ಎರಡು ಬೀಜ ಹಾಕೋದು, ಎರಡು ಬಂದುಬಿಟ್ರೆ ಒಂದನ್ನು ಕಿತ್ತಿ ಬೇರೆ ಕಡೆನೇ.
ಹಾಂ, ಒಂದನ್ನು ಕಿತ್ತು ಎಲ್ಲಿ ಬಂದಿಲ್ಲ ಅಲ್ಲಿಗೆ ನೆಟ್ಕೋಬೋದು ನಾವು, ಆ ರೀತಿ ಮಾಡ್ಬೋದು.
ಓಕೆ, ಸೊ ನರ್ಸರಿಗಿಂತ ಇದೇ ಬೆಟರು.
ಅದು ಹಾಂ, ನರ್ಸರಿಗಿಂತ ಇದು ಬೆಟ್ರು. ಈಗ ಒಂದು ಬೀಜಕ್ಕೆ ಒಂದು ಎರಡು ರೂಪಾಯಿಗೆಲ್ಲ ಒಂದು ಬೀಜ ಸಿಗುತ್ತೆ. ಡೈರೆಕ್ಟಾಗಿ ಎರಡು ಬೀಜ ಹಾಕಿದ್ರೆ ನಾಲ್ಕು ರೂಪಾಯಿ ಖರ್ಚಾಗುತ್ತೆ. ಹನ್ನೊಂದು ದಿನ ವೆಟ್ ಮೇಂಟೈನ್ ಮಾಡಬೇಕಷ್ಟೆ. ಹದಿನೈದನೇ ದಿನಕ್ಕೆ ಕ್ಲಿಯರಾಗಿ ಮೂರು ಇಂಚ್ ಬಂದುಬಿಟ್ಟಿರುತ್ತೆ ಹದಿನೈದು ಹದಿನಾರು ದಿನಕ್ಕೆ ನಿಮಗೆ.
ಅದೇ ಮಣ್ಣಲ್ಲಿ ಬಂದಿರೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ ಗಿಡ.
ಹಾಂ, ಡೀಪ್ ರೂಟ್ ಆಗಿರುತ್ತೆ. ಈಗ ನಮಗೇನಾಗಿರುತ್ತೆ, ನಾವು ಪಾಕೆಟಲ್ಲಿ ಬೆಳೆದ್ರೆ ನಾವು ನಲ್ ನಲವತ್ತೈದು ದಿನಕ್ಕೆ ನೆಡೋವರೆಗೆ ಅದು ಚಕ್ಲಿ ಥರ ಸುತ್ಕೊಬಿಟ್ಟಿರುತ್ತೆ, ಅದು ಡೀಪ್ ರೂಟ್ ಎಲ್ಲ ಹೋಗಿ ತಾಯಿ ಬೇರು. ಅದನ್ನು ನಾವು ನೆಟ್ಟ ಮೇಲೆ ಅದು ಡೆವಲಪ್ ಆಗಲ್ಲ ಸರಿಯಾದ ರೀತಿಯಲ್ಲಿ. ನಾವು ಎಷ್ಟೋ ಸತಿ ಈ ಪಾಕೆಟಲ್ಲಿರೋ ಗಿಡ ತಗೊಂಬಂದು ನೆಟ್ಟಿರೋರ್ದು ಗಿಡ ತೂಕಕ್ಕೆ ಈಗ ಇಪ್ಪತ್ತು ಕೆ ಜಿ ಮೂವತ್ತು ಕೆ ಜಿ ಕಾಯಿರಾಗ ಗಿಡನೇ ಒರಿಕೊಬಿಡುತ್ತೆ ಒಂದು ಸೈಡ್ಗೆ. ಈಗ ನಮ್ಮದೇ ಗಿಡಗಳು ಕುಯ್ಯೋದು ಲೇಟಾಗಿರೋದ್ರಿಂದ ಅಲ್ಲಿ ನೋಡಿ ಕೊಂಬೆಗಳೇ ಮುರಿದೋಗಿವೆ. ಇಲ್ಲಿ ನೋಡಿ ಈಗ ಆ ಗಿಡಗಳೆಲ್ಲ ಕೊಂಬೆಗಳೇ ಮುರಿದು ಬಿದ್ದೋಗಿವೆ ತೂಕಕ್ಕೆ. ಆ ರೀತಿ ಇರುತ್ತೆ. ಇದೇನಿದು ಈಗ ನೋಡಿ, ಇದು ಮೂರು ಕಾಯಿ ಇದೆ, ಮೂರು ಕಾಯಿಗೆ ಅರ್ಧ ಕೆ ಜಿ ಇದೆ ಇದು ತೂಕ. ಆ ರೀತಿ ಇರುತ್ತೆ ಇದು. ಈ ಕರೆಕ್ಟಾಗಿ ಇನ್ನೂ ಒಂಚೂರು ಬಲ್ತು ಬಿಟ್ರೆ ಇನ್ನು ನಾಲ್ಕು ದಿನ ಹೋದರೆ ಇದೊಂದೇ ಕಾಲು ಕೆ ಜಿ ಬರ್ತದೆ.